ಕರೆಕ್ಟ್. ಈಗ ಡೆಮೋಗೇನೆ ಏಳು ದಿನ ಡೆಮೋಗೇನೆ ಅಂದರೆ ಆಲ್ಮೋಸ್ಟ್ ಆ್ಯಕ್ಚುಯಲ್ ಶೂಟಿಗೆ ಏನು ಖರ್ಚಾಗುತ್ತೋ ಅಷ್ಟು ಅಂತ ಹೇಳಿದ್ರಿ. ಸೊ ಚಾರಿಯೇಟ್ ಸೀಕ್ವೆನ್ಸೇ ಅಂದರೆ ಎಕ್ಸ್ಪೆನ್ಸಿವ್ ಅಂದರೆ ಆ್ಯಕ್ಷನ್ ಸೀಕ್ವೆನ್ಸಾ ಈ ಸಿನಿಮಾದು ಹೇಗೆ ಅಂತ? Most expensive action sequence.
almost ನನ್ನ ನನ್ನ ಎಕ್ಸ್ಪೀರಿಯನ್ಸಲ್ಲಿ chariot is most expensive sequence.
ಹ್ಞೂ Sir, ಒಂದು ಅಂದಾಜು ಎಷ್ಟು ಬಜೆಟ್ ಆಗಿದೆ ಸರ್?
So so ಅದು ಪ್ರೊಡಕ್ಷನ್ ಗೊತ್ತಿರುತ್ತೆ ಸರ್. ಸೊ ನನ್ನ ಅನುಭವದಲ್ಲಿ ಅದು ಒಂದು ಮೋಸ್ಟ್ ಎಕ್ಸ್ಪೆನ್ಸಿವ್.
ಓಕೆ. ಹ್ಞೂ
ಮತ್ತು ನನ್ನ ನಾನು ಹ್ಯಾಂಡಲ್ ಮಾಡಿರೋದ್ರಲ್ಲಂತೂ most hundred percent most expensive sequence ಅದು.
ಹ್ಞೂ ಒಂದು ಅಂದಾಜು ನಂಬರ್ ಹೇಳೋದಾದರೆ?
ಆ ಥರದ್ದು ಗೆಸ್ ಎಲ್ಲ ಇದು ಪ್ರೊಡಕ್ಷನ್ ಹೌಸೇ ಕೊಡೋದು.
ಓಕೆ
ಸೊ ಏನು ಇಮ್ಯಾಜಿನ್ ಮಾಡ್ರೋ ಅದಕ್ಕಿಂತ ಜಾಸ್ತಿನೇ ಇರುತ್ತೆ ಅದು.
ಓಕೆ. Because ತ ಸಾವಿರ ಜನ ಅಲ್ಲಿ ಇವರು juniors.
So obviously because outdoor, ಹೌದು, juniors.
ಹೌದು
So not only juniors, so ನಾವು ಇವಾಗ ಸಾವಿರ ಜನ ಜೂನಿಯರ್ಸ್ ಅಂದರೆ ಸಾವಿರ ಜನಕ್ಕೆ ಪೇಮೆಂಟ್ ಕೊಟ್ಟರೆ ಆಗೋದಿಲ್ಲ. ಸೊ ಸಾವಿರ ಜನಕ್ಕೆ ಕಾಸ್ಟ್ಯೂಮ್ಸು, ಸೊ ಅವ್ರ ಫುಡ್ಡು, ಸ್ಟೇ ಎಲ್ಲ ಔಟ್ಡೋರು ಸ್ಟೇ.
ಹೌದು ಹೌದು ಕರೆಕ್ಟ್.
ಮತ್ತು ಇವಾಗ ಸಾವಿರ ಜನನ ನಾವು ತಂದು ಇಡ್ತೀವಿ ಅಂತಂದರೆ ಅದು more than thousand actually.
ಹ್ಞೂ
So ಅವ್ರನ್ನ ಟೇಕ್ ಕೇರ್ ಮಾಡೋದಕ್ಕೆ ಮತ್ತು ಅವ್ರನ್ನ ಅಲರ್ಟ್ ಮಾಡಿ ಇಡೋದಕ್ಕೆ ನಮಗೂ ಒಂದಷ್ಟು ಜನ ಇವಾಗ ಒಬ್ ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಕೈಯಲ್ಲಿಂದ ಒಂದು ಹದಿನೈದು ಜನ ಇಪ್ಪತ್ತು ಜನನ ಕಂಟ್ರೋಲ್ ತೊಗೊಬೋದು, ಮೂವತ್ತು ಜನ ತೊಗೊಬೋದು ಮ್ಯಾಕ್ಸಿಮಮ್.
ಹೌದು, ಅವ್ರು ಉಳ್ಕೊಳ್ಳೋದಕ್ಕೆ. ಹೌದು. ಹ್ಞೂ
ಅಂದರೆ ನಮ್ಮ ಹತ್ರ ಇಲ್ಲಿ ಸಾವಿರ ಜನ ಇದ್ದಾರೆ. ಸೊ ಅವ್ರ ಕಂಟ್ರೋಲ್ ತೊಗೊಳಕ್ಕೆ ಎಷ್ಟು ಜನ ಬೇಕಾಯಿತು?
ಹ್ಞೂ
ಸೊ ಆ ಥರ ಲೆಕ್ಕ ಮಾಡಿದ್ರೆ ಇನ್ನೂ ಕ್ಯಾನ್ವಾಸ್ ದೊಡ್ಡದಾಯ್ತು ಅದು. ಸೊ ನಮ್ಗೆ ವಿಜುವಲಿ ಏನು ಕಾಣ್ತಾ ಇದೆ ಅದಕ್ಕಿಂತ ಜಾಸ್ತಿನೇ ನಮ್ಗೆ ಅಲ್ಲಿತ್ತು ಕ್ರೂ.
ಹಾಂ
ಸೊ ಅದನ್ನೆಲ್ಲ ಇಟ್ಕೊಂಡು, because ಅದು ತುಂಬಾ ಟಫ್ ಇದ್ದಿದ್ದರಿಂದ ಸೊ ಎಲ್ಲರೂ ಅಲರ್ಟ್ ಆಗಿರಬೇಕು, ಏನೋ ಒಂದು ಮಿಸ್ ಆದ್ರೂ ಸೊ ಬೈ ಆಕ್ಸಿಡೆಂಟ್ ಏನು ಬೇಕಾದ್ರೆ ಆಗ್ಬೋದು.
ಹ್ಞೂ ಓಕೆ.
ಸೊ ಆ ಥರದ್ದು ಸೀಕ್ವೆನ್ಸು. ಸೊ ಅದರಿಂದ ಎಲ್ಲರನ್ನೂ ಅಲರ್ಟಾಗಿ ಇಟ್ಟಿದ್ವಿ.
ಕರೆಕ್ಟ್.
ಮತ್ತು ಎಕ್ಸ್ಪೆನ್ಸ್ ಆಗ್ತಾನೇ ಇತ್ತು. ಸೊ ನಾವೆಲ್ಲ ಪ್ಲ್ಯಾನಿಂಗ್ಸು ಒಂದಷ್ಟು ನೀಟಾಗಿ ಇದ್ದಿದ್ದರಿಂದ ಯಾವುದನ್ನು ಅಲ್ಲೋಗ್ಬಿಟ್ಟು ಟ್ರಯಲ್ ಆ್ಯಂಡ್ ಎರರ್ ಥರದ್ದು ಯಾವುದೇ ಟ್ರೈ ಮಾಡಲಿಲ್ಲ.
ಹೌದು.
ಅದೇ ಎಸ್ಪೆಷಲಿ ಈ ಸೀಕ್ವೆನ್ಸಲ್ಲಂತೂ ಎಲ್ಲವನ್ನೂ ಪ್ರೀ ಕ್ಯಾಲ್ಕುಲೇಟ್ ಮಾಡಿದ್ವಿ.
ಹ್ಞೂ
ಈ ಈ ಟೈಮ್ನಲ್ಲಿ ಇದಾಗತ್ತೆ.
ಹ್ಞೂ
ಸೊ ಇವತ್ತು ಶೂಟ್ ನಡೆಯೋ ಇವತ್ತು ಶೂಟ್ ಪ್ಯಾಕಪ್ ಆದ್ರೂ ರಾತ್ರಿ ಎಲ್ಲ ನಾವು ಮತ್ತೆ ರಿಗ್ಗಿಂಗ್ಸ್ ಮಾಡ್ತಾಯಿದ್ವಿ. ಸೊ ಎಸ್ಪೆಷಲಿ ರಿಗ್ಗಿಂಗ್ಸ್ ಅಂದಾಗ ಫಾರ್ the first time ಒಂದು ಈ ಥರದ್ದು ರಿಗ್ಗಿಂಗ್ಸ್ನ ಜನರಲಿ ಎಲ್ಲ ಹೊರಗಡೆ ಫಾರಿನಿಂದ ಕರೆದು ರಿಗ್ಗಿಂಗ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ರೋಪ್ಸು, ಸೊ ಆ ಥರದ್ದು ಚಾರಿಯೇಟ್ನ ಹೋಲ್ಡ್ ಮಾಡೋದಾಗಲಿ, ಸೊ ಈ ಥರದ್ದೆಲ್ಲ.
ಹಾಂ ಓಕೆ.
ಯಾಕಂದರೆ ಇಲ್ಲಿಂದ ಇಷ್ಟು ಎಕ್ಸ್ಪೋಜರ್ ಇಂಡಿಯನ್ಸ್ನಲ್ಲಿಲ್ಲ.
ಹ್ಞೂ
ಅದನ್ನು ಫಸ್ಟ್ ಟೈಮ್ ನಮ್ಮವ್ರು ಮಂಜುನಾಥ್ ಅಂತ ಅವರು, ಚಂದ್ರು, ಬಸವ ಬಸವರಾಜ್ ಅಂತ, ಸೊ ಮತ್ತು ನಮ್ಮ ಟೀಮ್ ಸ್ಟಂಟ್ ಟೀಮ್ಸ್, ಸೊ ಅವರು ನನ್ನ ಸ್ಟಂಟ್ ಟೀಮೇ.
ಹ್ಞೂ ಹ್ಞೂ ಹ್ಞೂ
ಸೊ ಇವ್ ಇವರೆಲ್ಲ ಇವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ನಾವು ಅದನ್ನು ಅಚೀವ್ ಮಾಡಿದ್ವಿ. Because ಇದು ಈ ಸೀಕ್ವೆನ್ಸ್ ಇದಕ್ಕಿಂತ ಮುಂಚೆನೂ ಬೇರೆಯವರು ಮಾಡೋ ಥರದ್ದಿತ್ತು. ಸೊ ಒಂದು ಫಾರಿನಿಂದ ಅವೆಂಜರ್ಸು, ಟ್ರಾನ್ಸ್ಫಾರ್ಮರು ಅದನ್ನೆಲ್ಲ ಮಾಡಿದಂಥ ರಿಗ್ಗರೆಲ್ಲ ಬಂದಿದ್ದರು.
ಹ್ಞೂ ಓಕೆ. ಹಾಂ
ಸೊ ಅವರೆಲ್ಲ ಬಂದು ಮತ್ತು ಅದು ನಮ್ಗೆ ಅದು ಸರಿಯಾಗಿ ವರ್ಕೌಟ್ ಆಗಲಿಲ್ಲ.
ಓ ಓಕೆ.
ಸೊ ಮತ್ತು ಅದನ್ನು ಆವಾಗ ಹೋಲ್ಡ್ ಇಟ್ಟು ಬೇರೆ ಸೀಕ್ವೆನ್ಸ್ ಮಾಡಿ, ಅದಾದಮೇಲೆ ಸರಿ ನಮ್ಮವ್ರನ್ನೇ ಇಟ್ಟು ಒಂದು ಟ್ರೈ ಮಾಡೋಣ ಅಂತ ಮಾಡಿ, ಸಿ ಅದು ನಮ್ಮವ್ರನ್ನ ಒಂದು ಸಪೋರ್ಟ್ ಮಾಡೋದನ್ನು ಗ್ರೇಟೆಸ್ಟ್ ಒಂದು ಕ್ವಾಲಿಟಿ.
ಹ್ಞೂ ಹ್ಞೂ ಹೌದು.
Because ಇಷ್ಟು ಖರ್ಚಾಗ್ತಾಯಿದೆ. ಸೊ ನಾವು ಮತ್ತು ಯಾರು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ, ಈ ಎಕ್ಸ್ಪೋಜರ್ ಇಲ್ಲದೆ ಇರೋರಿಗೆ ಕೊಡೋದು.
ಕರೆಕ್ಟು. ಆಲ್ರೆಡಿ ಲೈಕ್ ಅಂದರೆ ಎಕ್ಸ್ಪೀರಿಯನ್ಸ್ ಇದ್ದವ್ರನ್ನೇ ಕರೆಸ್ಬಿಡೋಣ ಅಂತ.
ಎಕ್ಸ್ಪೀರಿಯನ್ಸ್ ಇರೋರನ್ನೇ ಕರೆದು ಮಾಡಿಸ್ಬಿಡೋಣ ಅಂತ ಆ ಥರದ್ದು ಪ್ಲ್ಯಾನ್ ಇತ್ತು.
ಹ್ಞೂ
ಇವನ್ ಎಕ್ಸ್ಪೀರಿಯನ್ಸ್ ಇದ್ದವರೇ ಬಂದು ಅವರು ತುಂಬ ತಡ್ಕಾಡ್ಬಿಟ್ರು ಆ ಜಾಗದಲ್ಲಿ.
ಹ್ಞೂ
ಸೊ ಇವನ್ ಫಸ್ಟು ಅದು ಇಮ್ಯಾಜಿನ್ ಮಾಡಿ ಅವ್ರು ಎಕ್ಸ್ಪ್ಲೇನ್ ಮಾಡಿದಾಗ ರಿಷಬ್ ಸರ್ ನಮಗೇನೆ ಇದನ್ನು ಇದು ಅಚೀವಬಲ, ಇದು ಹೆಂಗೆ ಇಲ್ಲಿಂದ ಅಷ್ಟು ಮೇಲಿಂದ ಹೆಂಗೆ ಇಳಿಸೋದು ಒಂದು ಚಾರಿಯೇಟ್ನ.
ಹಾಂ
ಸೊ ಆ ಥರದ್ದೆಲ್ಲ ಸಿಕ್ಕಾಪಟ್ಟೆ ಡೌಟ್ಸ್ ಇತ್ತು. ಸೊ ಅದನ್ನು ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ನಾವು ಬ್ರೇಕ್ ಡೌನ್ ಮಾಡ್ಕೊಂಬಂದ್ವಿ. ಇವನ್ ನಮ್ಮ ರಿಗ್ಗರ್ಸ್, ನಾನು ಹೇಳ್ದಂಗೆ ಮಂಜು, ಬಸವ, ಚಂದ್ರು, ಸೊ ಇವ್ರದ್ದೆಲ್ಲ ಕಾಂಟ್ರಿಬ್ಯೂಷನ್ ಎಕ್ಸ್ಟ್ರೀಮ್ಲಿ ಇತ್ತು.
ಹ್ಞೂ
ಸೊ ನಾ ಸ್ಟಂಟ್ ವಿಷಯಕ್ಕೆ ಬಂದಾಗ ಸೊ ಈ ರಿಗ್ಗಿಂಗ್ಸ್ ಮೋಸ್ಟ್ ನೀವು ಅದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ
ಸೊ ಅಷ್ಟು ದೊಡ್ಡ ಇದ್ರಲ್ಲಿ ಕೆಲವೊಂದು ಸೀಕ್ವೆನ್ಸ್ ಎಲ್ಲ ತುಂಬ ಫ್ಯಾಂಟಾಸ್ಟಿಕ್ಕಾಗಿ ಬಂದಿದೆ. ಸೊ ಅವ್ರದ್ದಾಗಲಿ ಮತ್ತು ನಮ್ಮ cameraman D O P, because ಆ ಜಾಗ ರೋಡೇ ತುಂಬ ಚಿಕ್ಕದು, ಮತ್ತು ಹೆಂಗಂದ್ರೆ ನಂಗೆ ತುಂಬ ನ್ಯಾಚುರಲಾಗಿ ಕ್ರಿಯೇಟ್ ಮಾಡಿದರು.
ಹ್ಞೂ
ಸೊ ಅದರೊಳಗಡೆ ಆ ಚಾರಿಟ್ ಚಾರಿಟ್ ವೀಲ್ಗಿಂದ ಒಂದು ಒಂದಡಿ ಕೂಡ ಜಾಗ ಇರಲ್ಲ. ಸೊ ಆ ಥರದ ಜಾಗದ ಒಳಗಡೆ ಹೌದು ಫುಲ್ ಡೀಪು, ಹಿಂಗೆ ತಿರ್ಗೋಕ್ಕಾಗಲ್ಲ ಹಂಗೆ ತಿರ್ಗೋಕ್ಕಾಗಲ್ಲ.
ಫುಲ್ ಡೀಪ್ ಇದೆಯಾ?
ಅದೇನಿದೆ ರೋಡ್ ಆ ಥರದ್ದೇ ಆ ಥರದ್ದು ಮೂಮೆಂಟಲ್ಲೇ ಬರಬೇಕು. ಏನು ನಾರ್ಮಲ್ ಒಂದು ತಾರ್ ರೋಡ್ ಥರ ಏನು ಈಸಿ ವೇ ಇರಲಿಲ್ಲ. ಸೊ ಅದು ಅಲ್ಲಿ ಕ್ಯಾಮ್ರಾಗಳನ್ನ ಸೆಟ್ ಮಾಡೋದ್ರಿಂದ ಹಿಡಿದು ಸೊ ಮತ್ತು ಎಲ್ಲೂ ಜಾಸ್ತಿ ನಾವು ಕ್ಲೋಸಪ್ಸ್ ಬಳಸ್ದಿರ ವೈಡ್ ಬಳಸಿ, Because ನಾವು ಲೈವಲ್ಲಿ ಮಾಡ್ತಾ ಇರೋದ್ರಿಂದ ಅದನ್ನೆಲ್ಲ ವೈಡ್ ಬಳಸಿ ಸೊ ಅದೆಲ್ಲ ತುಂಬ ರೆಕಗ್ನೈಸ್ ಮಾಡಿ ಟೆಕ್ನಿಕಲಿ ಹೇಳ್ಬೇಕಂದ್ರೆ ಅದನ್ನೆಲ್ಲ ತುಂಬ ಜನ ಇವಾಗ ರೆಕಗ್ನೈಸ್ ಮಾಡ್ತಾ ಇರೋದು.
ಹೌದು. ಹ್ಞೂ ಹೌದು.
Because ನಾವು ಎಲ್ಲೂ ಆಡಿಯನ್ಸ್ಗೆ ಚೀಟ್ ಮಾಡೋ ಥರದ್ದು ಯಾವುದು ಪ್ಲ್ಯಾನ್ ಮಾಡಿರಲಿಲ್ಲ.
ಹ್ಞೂ
ನಮ್ಮ ರಿಷಬ್ ಸರ್ದು ಅದೇ ಮೇನ್ ಗೋಲ್ ಆಗಿತ್ತು. ಸೊ ಇದನ್ನು ನಾವು ಕ್ಲೋಸಪ್ ಥರ ಎಲ್ಲ ಮಾಡಿ ಅಥವಾ ಸ್ಟುಡಿಯೋದಲ್ಲಿ ಮಾಡಿ ಈ ಫೀಲ್ ನಾವು ಕೊಡೋ ಅವಶ್ಯಕತೆ ಇಲ್ಲ, ನಾವು ಮಾಡಿದ್ರೆ ಲೈವಾಗಿ ಮಾಡಿ ಒಂದು ಅಚೀವ್ ಮಾಡಿ ತೋರಿಸೋಣ.
ಹ್ಞೂ ಹ್ಞೂ
ಸೊ ಆ ಥರದ್ದಿತ್ತು. ಸೊ ಅದನ್ನು ಫಸ್ಟ್ ಟೈಮ್ ಅದೊಂದು ಅಚೀವ್ ಮಾಡಿದ್ವಿ. ಯಾಕೆಂದರೆ ನಾವು ಜನರಲಿ ಒಂದು ಒಂದು ರೆಫರೆನ್ಸ್ ಥರ ಒಂದು ಚೆಕ್ ಮಾಡ್ತೀವಿ.
ಹಾಂ
ಸೊ ಇಂಟರ್ನ್ಯಾಷನಲ್ ವೈಡ್ ನಿಮಗೆ ಈ ಥರದ ಚಾರಿಯಟ್ ಜೊತೆ ಸಿಗೋದೇ ಇಲ್ಲ ನಿಮಗೆ.
ಹೌದು.
So for the first time ಅದು ಒಂದು ಇಂಟರ್ನ್ಯಾಷನಲ್ ವೈಡಲ್ಲಿ ಈ ಥರದ್ದೊಂದು ಚಾರಿಯಟ್ನಿಟ್ಟು ಈ ಥರದ್ದು ಅಚೀವ್ ಮಾಡಿರೋದು. ಸೊ ನಮ್ಗೆ ಬೇರೆ ಬೇರೆ ಥರದ ಆ್ಯಕ್ಷನ್ಗಳು ಸಿಗುತ್ತೆ.
ಹ್ಞೂ
ಈ ಜಾನರ್ ಒಂದು ಫಸ್ಟ್ ಟೈಮ್ ನಾವೊಂದು ಟ್ರೈ ಮಾಡಿರುವಂಥದ್ದು ಆ್ಯಂಡ್ ಅದು ಒಳ್ಳೆ ರೆಕಗ್ನೈಸ್ ಆಗ್ತಾಯಿದೆ ಇವಾಗ.
ಕರೆಕ್ಟ್.